ಹಾಯ್ ಎಲ್ಲ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ವೈದ್ಯಮಿತ್ರ ಡಾಕ್ಟರ್ ಸಂತೋಷ್ ಪೂಜಾರ್. ಇವತ್ತು ಸಂಡೇ ಇರೋ ಕಾರಣ ಮಕ್ಕಳಿಗೆ ಒಂದು ಗೇಮು ಏನಂತಂದ್ರೆ, ಆಟ ಆಡಿದ್ಮೇಲೆ ನಿಮಗೆ ಗೊತ್ತಾಗ್ತೈತೆ, ಇದು ವೆರಿ ಕಾಮನೆಸ್ಟ್ ಗೇಮ್. ಎಲ್ಲರೂ ನಾವು ಸಣ್ಣವರಿರುವಾಗ ಆಡ್ಕೊಂತ ಬಂದಿರೋದು ಮ್ಯೂಸಿಕ್ ಚೇರ್ ಗೇಮ್. ಆಡಕ್ಕೆ ರೆಡಿ ಅದಿರಾ? ಈಗ ಈಗ ಎಲ್ಲರಿಗೂ ಗೊತ್ತಿದ್ದಂಗೆ ರೂಲ್ಸ್ ಏನಂತಂದ್ರೆ, ಮ್ಯೂಸಿಕ್ ಸ್ಟಾಪ್ ಆದ್ಮೇಲೆ ನೀವೊಂದು ಚೇರಿಗೆ ಕೂಡ್ಬೇಕು. ಯಾರು ಚೇರಿಗೆ ಕೂಡಂಗಿಲ್ಲಲ್ಲ ಅವರು ಈ ಗೇಮಿಂದ ಔಟ್ ಅಂತ ಅರ್ಥ. ಹೌದಾ? ಗೊತ್ತಾ? ಗೊತ್ತಾ? ಐಸ್ ಕ್ರೀಮ್ ತಿನ್ನೋದು ಬಿಟ್ಟು ಎಸ್ ಅಂತ ಹೇಳ್ರಿ.
ಐಸ್ತಾ ಬ್ಯಾಡ ಅಂತ ಹೇಳಾಕಿ ನೀನೇ ತಿಂದಿ.
ರೆಡಿ, ಒನ್ ಟೂ ಸ್ಟಾರ್ಟ್ ಮಾಡೋಣ.
ಆಡದ
ಹೊಡ್ರಿ
ನೋಡಲಿ.
ಮೇಲ್ಕ, ಹೊಡ್ರಿ ಮೇಲ್ಕ. ಲೇ ಆಕೆ ಐಸ್.
ಏ ಸಾನು, ಐಸ್ ಕ್ರೀಮ್ ಕೈ ಅದ.
ಏ ಏನೇನಂತಿಲ್ಲ, ಓಡ್ರಿ ಓಡ್ರಿ, ಏನ ನಿಂತಿಲ್ಲ. ಏ ಓಡ್ರಿ, ಏನ ನಿಂತಿಲ್ಲ. ಏ ಏ ಸಾಕ್ಷಿ, ಕುಂದ್ರ ಕುಂದ್ರ ಕುಂದ್ರ, ಚೇರ್ ಕುಂದ್ರ. ಯವ್ವ ಯವ್ವ. Second round, ready, one two three. ಹಿಂದಾಶ್ವರಿ ಹಿಂದಾಶ್ವರಿ ಹಿಂದಾಶ್ವರಿ. ಸಾಕ್ಷಿ ಸೀದಾ ಹೋಗು. ಹ್ಮ್, ಬಾ ಶಿವಾನಿ, ಕಮ್ ಔಟ್. ಬಾ ಒಳಗ್ ಬಾ.
ಚಪ್ಪಾಳೆ.